ಇಳಕಲ್ ತಾಲೂಕಿನ ಗುಡೂರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಿದ ಘಟನೆ ನಡೆದಿದೆ. ಕಳೆದ ಒಂದು ವಾರಗಳಿಂದ ಕುಡಿಯುವ ನೀರಿಗಾಗಿ ಜನರು ನಿತ್ಯ ಪರದಾಡುತ್ತಿದ್ದಾರೆ. ಕುಡಿಯುವ ನೀರಿಗಾಗಿ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಸ್ಪಂದಿಸದ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಕನಸುದ್ದರಿಂದ ಕೂಡಿದ ನೀರನ್ನು ತುಂಬಿಕೊಂಡು ಒತ್ತುವ ಬಂಡಿ ಹಾಗೂ ಕೊಡವಗಳನ್ನು ಗ್ರಾಮ ಪಂಚಾಯಿತಿಯ ಮುಂದೆ ಇರಿಸಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆ ಗ್ರಾಮದ ಮುಖಂಡರಾದ ರಿಯಾಜ್ ವಾಲಿಕಾರ್ ಇವರ ನೇತೃತ್ವದಲ್ಲಿ ನಡೆಯಿತು. ಸರ್ಕಾರ ಕುಡಿಯುವ ನೀರಿಗಾಗಿ ತುರ್ತು ಹಣವನ್ನ ಮೀಸಲಿಟ್ಟರೂ ಸಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕುಡಿಯುವ ನೀರಿಗಾಗಿ ತಾತ್ಸಾರ ಮಾಡುತ್ತಿರುವುದು ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ. ಏನಾದರೂ ಅಧಿಕಾರಿಗಳು ಎಚ್ಚೆತ್ತು ಜನರಿಗೆ ಕುಡಿಯುವ ನೀರನ್ನ ಒದಗಿಸಲಿ.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬಂದ್ ಮಾಡ್ತೀವಿ, ಬಂದ್ ಮಾಡಕ್ಕಿಲ್ಲ ಅನ್ನಂಗಿಲ್ಲ. ಬಂದ್ ಮಾಡ್ತೀವ್ರಿ. ಬಿಡದ ಒಂದ್ ತಾಸ್ ನೀರ್ ಬಿಡ್ತೀರಿ, ಬಂದ್ ಯಾವಾಗ ಮಾಡ್ಬೇಕು? 2 ದಿನಕ್ಕೊಮ್ಮೆ ನೀರ್ ಬಿಡನ್ರಿ, 2 ದಿನಕ್ಕೊಮ್ಮೆ ಒಂದ್ ತಾಸ್ ನೀರ್ ಬಿಡಲ್ಲ.
ಇದು ಟ್ಯಾಂಕರ್ ಇಲ್ರಿ, ಕೇಳ್ರಿ. ನೀನು ಟ್ಯಾಂಕರ್ ನೀರ್ ಅಲ್ಲಿದು ಡೈರೆಕ್ಟ್ ಬೋರಿಂಗ್ ನೀರು. ತಡಿ, ನಾ ಹೇಳುದ್ ಕೇಳು. ಡೈರೆಕ್ಟ್ ನೀರ್ ಯಾಕ ಹರಿತಿರ್ತ? ಫಸ್ಟ್ 10 ಮನಿ ತುಂಬಿದ್ವಾ, 10 ವಾಲ್ ಬಂದ್ ಆಗ್ಬೇಕು. ಮುಂದ್ 11ದಂಗ ಹೋಗುತ್ತಾ, 20ನೇದಂಗ ಹೋಗುತ್ತಾ, ಅವನು ತುಂಬಿದ್ ಬಂದ್ ಮಾಡ್ರಿ. 24 ತಾಸ್ ನೀರ್ ಇರ್ತ ನಳದಾಗ. ಎಷ್ಟ್ ನೀರ್ ತಗೋತೀರಿ? 24 ತಾಸು 3 ಇಂಚ್ ನೀರ್, 5 ಇಂಚ್ ನೀರ್ ಬರ್ತ ಪೈಪ್ನ್ಯಾಗ.